Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ನಮ್ಮ ಖುಷಿ ಈಚೆ ಕಡೆ ನಿಂತ್ಕೊಂಡ್ಬಿಟ್ಟು ಬಾ ಬಾ ಆಚೆ ಹೋಗೋಣ ಬಾ ಅಂತ ಕರೀತಾ ಕೂತಾ ಇದ್ದಾನೆ. ಸೊ ಇವತ್ತು ಮಧ್ಯಾಹ್ನ ಆಗಿದೆ, ಇವಾಗ ಶುರು ಮಾಡಿದ್ದೀನಿ ವ್ಲಾಗ್. ಇವತ್ತು ಎಲ್ಲಿಗೆ ಹೋಗ್ಬೇಕು ಮಗನೇ? ಖುಷಿ ಮಗನೇ, ಎಲ್ಲಿಗೆ ಹೋಗ್ಬೇಕು? ಆಚೆ ಸ್ನಾನ ಮಾಡಬೇಕು. ಸ್ನಾನ ಮಾಡೋದು ನೀನು? ಇಲ್ಲ, ಮಾಡಬೇಕು ಸ್ನಾನ. ನೋಡು, ಸ್ನಾನ ಮಾಡ್ದಲ್ಲ ಹೆಂಗೆ ಗಬ್ಬು ಥರ ಕಾಣಿಸ್ತಾ ಇದೆಯಾ? ಸ್ನಾನ ಮಾಡ್ತೀಯಾ? ಇವನಬ್ಬ ಇಲ್ಲಿ ಒಟ್ಟಲ್ಲಿ ಹಾಳು ಮಾಡೋಕ್ಕೆ ಇವನೇ ಸಾಕು. ಸೊ ಬನ್ನಿ, ನಮ್ಮ ನವಿ ಏನು ಮಾಡ್ತಾಯಿದ್ದಾರೆ ನೋಡೋಣ. ಮನೆಯೆಲ್ಲ ಫುಲ್ಲು ಗಲೀಜು ಮಾಡಿ ಇಕ್ಬಿಟ್ಟಿದ್ದಾರೆ ಎರಡು ಮಕ್ಕಳು. ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ಇದನ್ನು ಮನೆಯನ್ನೆಲ್ಲ ಇದನ್ನು ತಿಪ್ಪೆ ಅಂತ ರಂಗೆ ಮಾಡಿಕ್ಕಿದ್ದಾರೆ. ಇಲ್ಲೊಂದು ಮ್ಯಾಟು, ಇಲ್ಲೊಂದು ಮ್ಯಾಟು, ಇಲ್ಲೆಲ್ಲ ಬಟ್ಟೆಗಳು, ಇಲ್ಲಿ ಕ್ಲೀನಿಂಗ್ ನಡೀತಾ ಇದೆ.
ಒಬ್ಬೊಬ್ರು ಏನು ಅನ್ಕೊಡ್ತಾರೆ ಗೊತ್ತಾ?
ಹಾಂ,
ಬರೀ ವಿಡಿಯೋ ಮಾಡೋದೇ ಕೆಲಸ, ನಮ್ಗೇನು ಕೆಲಸನೇ ಇಲ್ಲ ಅಂದ್ಕೊಡ್ತಿರ್ತಾರೆ.
ಹ್ಞೂ,
ಎಷ್ಟು ಕೆಲಸ ಇರ್ತಾರೆ ಬೆಳಗಿನ ಸಾಯಂಕಾಲವರೆಗೂ. ನನಗಂತೂ ಇದ್ದೇ ಇರುತ್ತೆ.
ಮಕ್ಕಳಂದ್ಮೇಲೆ ಇದ್ದೇ ಇರ್ತಾವಲ್ವ ಕೆಲಸ ಕೊಡ್ತಾವು,
ಒಬ್ಬೊಬ್ರು ಮಾಡೋ ಕೆಲಸ ಇಲ್ವಾ ಅಂತ ಕಾಮೆಂಟ್ಗಳು ಹೊಡಿತಾರೆ.
ಏನು ಮಾಡೋಕ್ಕಾಗಲ್ಲ.
ಅಂಥವ್ರಿಗೆ ಇದು ಹೇಳ್ತಾ ಇರೋದು, ಮಾಡೋ ಕೆಲಸ ಇಲ್ಲಲ್ಲೇ ಮಾಡಲ್ಲ, ಕಷ್ಟಪಟ್ಟು ಎಲ್ಲನೂ ಮಾಡ್ತಿರೋದು.
ಹ್ಞೂ ಹ್ಞೂ
ಮನೇಲಿ ಮಕ್ಕಳು ನೋಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು, ಅಡುಗೆ ತಿಂಡಿ ಮಾಡ್ಕೊಂಡು ಎಲ್ಲನೂ ನಿಭಾಯಿಸಿ ಮತ್ತೇ ವೀಡಿಯೋ ಮಾಡೋದು ನಾವು.
ಹ್ಞೂ, ಓಕೆ ಓಕೆ ಮಾಡಿ.
ಅದು ಎಲ್ಲೋ ಒಂದು ಟೈಮ್ ಫ್ರೀ ಇದ್ದಾಗ ಮಾತ್ರ ಮಾಡೋದು.
ಹ್ಞೂ
ಇಲ್ಲಾಂದರೆ ನಮ್ಮ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಲ್ಲ. ಫಸ್ಟ್ ನಮ್ಮ ಮನೆ ಕೆಲಸ ಆಗಬೇಕು.
ಹ್ಞೂ. ಸೊ ಬೆಳಗ್ಗೆ ಟಿಫನ್ ಮಾಡಿದ್ದಾರೆ ಗಾಯ್ಸ್, ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಅನ್ನ ಮಾಡಿದ್ದಾರೆ. ಆ ಟೊಮೊಟೊ ಗೊಜ್ಜು ಮಾಡಿದರೆ ತುಂಬ ಖಾರ. ಹಾಲು ತಂದಿದ್ದಾರೆ, ಕೊಟ್ಟಿಲ್ಲ ಮಕ್ಕಳಿಗೆ. ನಿನ್ನೆ ಟೊಮೊಟೊ ಸಾಂಬಾರು ಇದೆ, ಸೊ ಅದಕ್ಕೆ ಆರಾಮಾಗಿ ಕೂತಿದ್ದಾರೆ. ಯಾಕೋದಿವಿ? ಹಾಂ
ಆಮೇಲೆ ಮಕ್ಳಿಗೆ ಹೇಳ್ಕೊಡೋದ್ವಿ, ಮಕ್ಳಿಗೆ ಏನು ಹೇಳ್ಕೊಡ್ಬೇಕು ಅದನ್ನ ಹೇಳ್ಕೊಡ್ತಾನೆ ಇರ್ತೀವಿ ನಾವು.
ಹ್ಞೂ
ಏನು ಹೇಳ್ಕೊಡ್ಲಲ್ಲೇ ಇರಲ್ಲ. ನಾನು ಹೇಳ್ಕೊಡ್ತೀನಿ, ಅವರು ಹೇಳ್ಕೊಡ್ತಾರೆ.
ಹ್ಞೂ. ಅಲ್ಲಿ ಬಾಲ್ ಬಿದ್ದಿದ್ದಲ್ಲ, ಅದು ನೋಡೋಕೆ ಬಂದಿದ್ದಾರೆ. ಹಾಂ, ನಮ್ಮ ನವಿ ಒಳಗಡೆಯಿಂದ ಸುಮ್ಮನಿರಲ್ಲ ಗೈಸ್, ಕೂಗ್ತಾನೆ ಇರ್ತಾರೆ, ಮಕ್ಕಳೆಲ್ಲ ಹೋಗ್ಬಿಡ್ತಾರೇನೋ ಅಂತ. ಬಾಲು ಈ ಕಡೆಗೆ ಬಂದ್ಬಿಟ್ಟೈತಿ ಒಂದು ನೋಡಿ ಗಾಯ್ಸ್. ಜಸ್ಟು ಒಂದು 2-3 ದಿವಸಕ್ಕೆ ಕಲ್ಲರೇ ಹೋಗ್ಬಿಟ್ಟೈತೆ ಬಾಲ್ದು. ಬಿಸಿಲು ಮಳೆಗೂ ಕಲ್ಲರೇ ಹೋಗ್ಬಿಡುತ್ತೆ ನೋಡಿ. ಗುಜ್ರಿ ಅಂಗಡೀಲಿ ಸೌಂಡು. ಗುಜ್ರಿ ಅಂಗಡೀಲಿ ಹೆಂಗೆ ಗೊತ್ತಾ ಗಾಯ್ಸ್, ಎಲ್ಲನೂ ತತ್ತಾರೆ ಕಬ್ಬಣದ ದೊಡ್ಡ ದೊಡ್ಡ ಐಟಮ್ಸ್ನ. ಈ ಥರ ಚಿಕ್ಕ ಚಿಕ್ಕದ ಐಟಮ್ ಮಾಡಿಬಿಟ್ಟು ಮಾರ್ತಾರೆ. ಅದು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಗೈಸ್. ಆ ಕಬ್ಬಣನೆಲ್ಲ ಕರಗಿಸ್ತಾರೆ ಅನಿಸುತ್ತೆ. ನಾರು ಥರ ಮಾಡಿಬಿಟ್ಟು ಲಾರಿಗೆ ತುಂಬಿ ಮಾರ್ತಾರೆ. ಆ ಫ್ಯಾಕ್ಟ್ರಿ ಇದು. ಬಟ್ ಏನು ಸೌಂಡೇ ಬರೋಲ್ಲ. ಅದು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ನೋಡಿ ತಗೊಂಬತ್ತಾ ಇದ್ದಾರೆ ಅಲ್ಲಿ ದೊಡ್ಡ ದೊಡ್ಡ ಐಟಮ್ಸು ಕಬ್ಬಣದ್ದು, ಅದನ್ನೆಲ್ಲ ಈ ಥರ ನಾರು ಥರ ಮಾಡ್ತಾರೆ.
ನಮ್ಮ ದಿವಾನಗೆ ಸ್ನಾನ ಮಾಡಿಸ್ತಾ ಇದ್ದೀವಿ.
ದೀವ ಅಂದಮೇಲೆ ಖುಷಿ.
ಓಕೆ, ಬನ್ನಿ
ಅದೇನು ಬಟ್ಟೆ ಒರ್ಸಕ್ಕೆ ಹೋಯ್ತಾ ಇದ್ದೀರಾ?
ಹೋಗಿ ನೀವು.
ಅಯ್ಯಯ್ಯೋ, ಬಾಗ್ಲ ಹಚ್ಕೋತಾರೆ, ಶೇಮ್ ಶೇಮ್ ಮಾಡ್ತಾರೆ ಅಂತ. ನಮ್ಮ ಖುಷಿ ನೋಡಿ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ನಾಟಕ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಲೇ ನಾಟಕ ಆಡ್ತಾನೆ ಹಾಂ ಅನ್ಕಂಡು. ಏನು ಅಯ್ಯೋ ಶೀತ ಆಗ್ಬಿಟ್ಟು ಗೊಣ್ಣೆ ಸೋರ್ಸ್ಕೊಂಡಿತ್ತು ಗಬ್ಬ. ಇಲ್ಲೆಲ್ಲ ಇದು ರೂಮೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಹಾಲೆಲ್ಲ ಕಲಸ ಹೊರ್ಗಡೆ ಬಾತ್ರೂಮಲ್ಲಿ ಇರೋದೆಲ್ಲ ತೆಗ್ದು ಎಸ್ತವ್ರೆ ಹೊರ್ಗಡೆಗೆ. ಇವಾಗ ಹಾಲ್ ಮಾತ್ರ ಕ್ಲೀನ್ ಮಾಡಬೇಕು. ಟಿವಿ ಸುಮ್ಮನೆ ನ್ಯೂಟಾಗಿ ಉರಿತಾ ಇದೆ, ಟಿವಿ ಆಫ್ ಮಾಡಬೇಕು. ಅಡುಗೆ ಎಲ್ಲ ಇದೆ, ತಿಳಿಸಾರು ಅನ್ನ ಮಾಡಿದ್ದೆ ಅದಿದೆ, ಟೊಮೆಟೊ ಗೊಜ್ಜು ಒಂಚೂರಿದೆ. ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ಹೊರಗಡೆ ಬೀಮ್ ಬ್ಯಾಗೆಲ್ಲ ಇತ್ತಲ್ಲ, ಇಲ್ಲಿ ಇಟ್ಬಿಟ್ಟಿದ್ದೀನಿ ಮೇಲೆ, ಕಸ ಗುಡ್ಸ್ಕೊಳ್ಳೋಕಂಟನೂ ಇಲ್ಲೇ ಇರಲಿ ಅಂದ್ಬಿಟ್ಟು. ಮಕ್ಳಿಗೆ ಇಬ್ರಿಗೂ ಬಟ್ಟೆ ಎಲ್ಲ ಎತ್ತಿಕ್ಕಿದ್ದೀನಿ ಫಸ್ಟೇನೆಯ. ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಬಟ್ಟೆಗಳಿದ್ದು, ಆ ಬಟ್ಟೆಗಳೆಲ್ಲ ಜೋಡಿಸಿ ಮಡ್ಗಾಯಿತು. ರೂಮೆಲ್ಲ ಫುಲ್ ಕ್ಲೀನಾಗಿದೆ. ಇವಾಗ ಹಾಲ್ ಕ್ಲೀನ್ ಮಾಡೋದಿದೆ. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ ಗೊಣ್ಣೆ ಸೋರ್ಸ್ಕೊಂಡು. ಛೀ ಗಬ್ಬ, ಸ್ನಾನ ಮಾಡಿಸ್ಕೋಗು ನೀನು. ಸ್ನಾನಕ್ಕೆ ಹೋಗ್ತೀಯಾ? ನಾಟಕ ಆಡ್ತಾ ಆಡ್ತಾನೆ ನಮ್ಮ ಖುಷಿ, ಮಾಡಿಸ್ಕೊಳ್ಳಲ್ವಂತೆ ನೋಡಿ ಸ್ನಾನನ.
ನಮ್ಮ ದಿವನ್ ಸ್ನಾನ ಆಯಿತು ಗಾಯ್ಸ್. ಈ ಖುಷಿ ದಿನ ಸ್ನಾನ ಆಗಿಲ್ಲ, ಕುಣಿತೈತೆ, ಬೀಳ್ತೀನಿ ಅನ್ನೋ ಭಯನೇ ಇಲ್ಲ. ನೋಡಿ ನೋಡಿ ಹೆಂಗೆ ಇಳಿತು ನೋಡಿ, ಎಷ್ಟು ಸ್ಪೀಡಾಗಿ ಇಳಿತಾನೆ. ನಮ್ಮ ನವಿ ಅವರು ಇವತ್ತು ಕ್ಲೀನ್ ಮಾಡ್ತಾ ಇದ್ದಾರೆ TV ಯೂನಿಟ. I think ವಾರಕ್ಕೋ 15 ದಿವಸಕ್ಕೋ ಒಂದು ಸಲ ಕ್ಲೀನ್ ಮಾಡ್ತಾರೆ. ಧೂಳು ಯಾವಾಗ ಕಾಣುತ್ತೆ ಅವಾಗ. ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ ಅಂತ ನೋಡಿ ತೋರಿಸ್ತಾ ಇರೋದು ಇವನು. ನೋಡಿ ನೋಡಿ ನೋಡಿ, ನಮ್ಮ ಖುಷಿ ಮಾತ್ರ ತರಲೆ ತರಲೆ ಪುಟ್ಟ ಅಂದರೆ ತರಲೆ ಪುಟ್ಟ. ಏನಕ್ಕೆ ಕ್ಲೀನ್ ಮಾಡ್ತಾಯಿದ್ದೀರಾ ಇವತ್ತು? ಏನು ಸ್ಪೆಷಲ್?
ಏನೂ ಇಲ್ಲ.
ಸುಮ್ಮನೆ ಧೂಳಾಗೈತೆ ಅಂತನಾ? ಸೊ ಹಾಗೆ ಗಾಯ್ಸ್, ನಮ್ಮದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡ್ತಾರಲ್ಲ ಪ್ಲೀಸ್ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ,
ಫೇಸ್ಬುಕ್ಕಲ್ಲಿ ನೋಡ್ತಿದ್ದೆ.
ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಯೂಟ್ಯೂಬ್ನು ಮತ್ತು ಇನ್ಸ್ಟಾಗ್ರಾಮ್ನು ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋರು ಯಾರು ಯೂಟ್ಯೂಬಿಗೆ ಬರಲ್ಲ. ಯೂಟ್ಯೂಬಿಗೆ ಬಂದರೆ ಯೂಟ್ಯೂಬಿಂದ ಆಚೆ ಹೋಗೋಕ್ಕೆ ಮನಸ್ಸಾಗಲ್ಲ. ಫೇಸ್ಬುಕ್ಕಲ್ಲಿದ್ದರೆ ಫೇಸ್ಬುಕ್ಕಿಂದ ಆಚೆ ಬರೋಕ್ಕೆ ಮನಸ್ಸಾಗಲ್ಲ, ಒಂಥರ ಅಡಿಕ್ಟ್ ಆಗಿಬಿಡುತ್ತಲ್ಲ ಹಂಗೆ.
ಹಾಂ ಹಂಗೆ.
ಇನ್ಸ್ಟಾಗ್ರಾಮಲ್ಲಿದ್ದರೆ ಇನ್ಸ್ಟಾಗ್ರಾಮಲ್ಲೇ ಇರ್ತೀವಿ. ಇನ್ಸ್ಟಾಗ್ರಾಮನ್ನು ಜಾಸ್ತಿ ನೋಡಲ್ಲ ನಾವು, ಬಟ್ ಇನ್ಸ್ಟಾಗ್ರಾಮಲ್ಲಿ ಇದ್ರೂ ಅದು ಆಚೆ ಬರೋಕ್ಕಾಗಲ್ಲ ಒಂದೊಂದು ಸಲ. ಎಲ್ಲರದನ್ನು ನೋಡಿ ಮುಗಿಸಿ ಆಮೇಲೆ ನಾನು ಇನ್ಸ್ಟಾಗ್ರಾಮ್ ಜಾಸ್ತಿ ನೋಡಲ್ಲ. ನಮ್ಮ ನವಿ ಇನ್ಸ್ಟಾಗ್ರಾಮಲ್ಲಿ ಇರ್ತಾಳೆ ಎನಿ ಟೈಮು. ನಾನು ಫೇಸ್ಬುಕ್ಕೂ ಅಷ್ಟಾಗಿ ನೋಡಲ್ಲ, ಯೂಟ್ಯೂಬ್ ಜಾಸ್ತಿ.
ನಾನು ಫೇಸ್ಬುಕ್ ಅಷ್ಟೊಂದು ಇರಲ್ಲ, ನಂದು ಜಾಸ್ತಿ ಇನ್ಸ್ಟಾಗ್ರಾಮ್.
ಎಸ್, ಯೂಟ್ಯೂಬು ಇನ್ಸ್ಟಾಗ್ರಾಮ್.
ಯೂಟ್ಯೂಬು ಅಂದರೆ ತುಂಬ ಲಾಗ್ಸ್ಗಳು ನೋಡ್ತೀನಿ ಇವಾಗ, ಇತ್ತೀಚೆಗಂತೂ ತುಂಬ.
ಎಲ್ಲರದು ವ್ಲಾಗ್ಸ್ ನೋಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ಜಾಸ್ತಿ ಹುಡುಗರದ್ದೇ ನೋಡ್ತಾಳೆ ಗೈಸ್, ಹುಡುಗಿ ನೋಡ್ತಾಳೆ ನೋಡಲ್ಲ ಇವಳು.
ಅಂದರೆ
ಏನು ಮಗನೇ,
ನಂಗೆ ತುಂಬ ಇಷ್ಟ ಅದು.
ಏನೋ ಬಂದೈತಲ್ರಿ ಮತ್ತೆ ಪಾರ್ಸಲ್ಲು? ಯಪ್ಪ, ದಿವ ತೋರಿಸ್ತಾ ನೋಡು, ನಾನು ನೋಡಿಲ್ಲ.
ಎಂತ ಕಳ್ಳ, ಹೆಂಗ್ ತೋರ್ಸೋರು ಅಂತ ನೋಡು.
ಏನಿದು? ಚಾಪರು? ಓ, ಫ್ರೂಟ್ ಚಾಪರ್ ಕಟರು.
ಫ್ರೂಟ್ ಅಲ್ಲ, ವೆಜಿಟೇಬಲ್ಸ್.
ಮತ್ತು ಅಲ್ಲಿ ಕೊಟ್ಟವ್ರೆ ಹಣ್ಣು ಕಟ್ ಮಾಡ್ದಂತ. ಲೇ ಅದು TV ಅದು, ನೀನು ಹಂಗೆ ಒರೆಸ್ಬಿಟ್ರೆ ಡಿಸ್ಪ್ಲೇ ಹೋಗ್ಬಿಡು ನೋಡಿ ಗೈಸ್ ಇವಳು.
ವೆಜಿಟೇಬಲ್ಸ್. ಏ, ನಾನು ಇದೇ ಹಾಕಿಲ್ಲ, ನಿಧಾನಕ್ಕೆ ಒರೆಸ್ತಿರೋದು.
ಯಪ್ಪ, ಇದಕ್ಕೂ ಬ್ಯಾಕ್ ಒಂದು ನಿಮಿಷ, ಒಂದು 10 ಸೆಕೆಂಡ್ ವೀಡಿಯೋ ಬ್ಯಾಕ್ ನೋಡಿ ಗಾಯ್ಸ್, ಹೆಂಗೆ ಅದು ಮುಜ್ಜಿದಾಳೆ, ಸ್ಕ್ರೀನು ಒಳಗೆ ಹೋಗೋಕೆ ಬತ್ತಿತ್ತು. ಹಾಂ ಇಲ್ಲ ಅಂತ ಇಲ್ಲಿ ರೆಕಾರ್ಡ್ ಆಗೈತೆ ಇಲ್ಲಿ.
ಒಳಿಕೋಗಿ ಹೊರಗಡೆ ಬಂದ್ಬಿಡ್ತು ಬಾ.
ಬಿಡಪ್ಪ ತಾಯಿ, ಬಿಡು ಬಿಡು, TV ಬಿಡು, TV ಬಿಡು.
ಸಿಸ್ಟರ್ಸ್ಗಳಂತೂ ನಕ್ಕಿ ನಕ್ಕಿ ಸಾಯ್ದು.
ಯಪ್ಪ ಹಾಳು ಮಾಡಿಬಿಟ್ರೆ ಅದಕ್ಕೆ ಬೇರೆ ಖರ್ಚು, ದಂಡ ಹಾಕ್ಬೇಕಲ್ಲ ಅಂತ ನಾನು ಸುಮ್ಮನೆ ಎಲ್ಲಿಂದ ತರೋದು ದುಡ್ಡುಗಳೆಲ್ಲ ಈ ಥರ ಖರ್ಚು ಮಾಡ್ತಾಯಿದ್ರೆ ಅಲ್ವಾ ಮಗನೇ? ನಮ್ಮ ಖುಷಿ ಸ್ನಾನ ಮಾಡಿಸ್ಬೇಕೀಗ. ಅಮ್ಮ ಮಗ ಇಬ್ಬರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದಾರೆ. ಇವಾಗ ಒಂದು ವಿಡಿಯೋ ಮಾಡಬೇಕು ಫೇಸ್ಬುಕ್ಕಿಗೆ. ಬನ್ನಿ ಗೈಸ್, ನೋಡೋಣ ಓಪನ್ ಮಾಡಿ ಏನು ತರಿಸ್ತಿದ್ದಾರೆ ಅಂತ.
ನಮ್ಮ ಮನೆಯವ್ರಂತೂ ದೊಗ್ಲೆ ದೊಗ್ಲೆ ಶರ್ಟ್ ಹಾಕೊಬಿಟ್ಟು ಒಳ್ಳೆ ಇದ್ರಾಗ ಚಿಕ್ಕ ಹುಡುಗನಂಗೆ ಕಾಣ್ತವ್ರೆ, ಸಣ್ಣ ಇರೋದ್ಕೊತ್ಕುವೇ.
ಯಾರ್ದು ಶರ್ಟ್ ಇದು?
ಯಾರ್ದು
ನಿಮ್ಮದು.
T shirt?
But ladies T shirt ಥರ ಕಾಣಿಸ್ತಾ ಇಲ್ಲ.
ಹ್ಞೂ
ಕಾಮೆಂಟ್ ಹಾಕಿ ಗೈಸ್, ನಿಮ್ಗೆ ಏನಾರು ಆ ಥರ ಕಾಣಿಸಿದ್ರೆ ಬಿಚ್ಚಾಕ್ಬಿಡ್ತೀನಿ. ನಾನು ನೋಡಿ ನಾನೇ ಹೇಳ್ಕೊಂಬಿಟ್ಟು ಅಯ್ಯೋ ಸುಮ್ಮನಿರ್ತೀವಿ.
ಅದು ನಾಳೆ ಹೋಗಿರುತ್ತೆ.
ಅಯ್ಯೋ ಹಣ್ಣು ಕಟ್ ಮಾಡೋದಕ್ಕನ್ರಿ.
ಹಣ್ಣಲ್ಲ, ಈರುಳ್ಳಿ ಎಲ್ಲ ಕಟ್ ಮಾಡೋದು.
ಏ ಇರಿ ಇರಿ,
ಒಂದ್ಸಲ ಕಟ್ ಮಾಡಿ ನೋಡೋಣ ತಡೀರಿ. ಇನ್ನೂ ಅದಕ್ಕೇನೋ ಫಿಕ್ಸ್ ಮಾಡ್ಬೇಕನ್ಸುತ್ತೆ, ಫಿಕ್ಸ್ ಮಾಡೋದು ಅನ್ಸುತ್ತೆ, ನೋಡ್ಬೇಕಾಯ್ತು.
ಇದೇನಿದು? ಈ ಬ್ಲೇಡ್ ಸಖತ್ ಹತ್ತೈತಪ್ಪ.
ಹೌದಾ?
ನಿನ್ನ ಮಕ್ಳ ಕೈ ಸಿಹಿ ಮಾಡ್ಬೇಡ ಮಾತ್ರ.
ಒಂದೊಂದ್ಸಲ ತುಂಬ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ತುಂಬ ಹಿಂಸೆ ಆಗೋದು ಫ್ರೆಂಡ್ಸ್ ನನಗೆ.
ಏ ಯಾವುದು ಸರಿ ಇಲ್ಲ ರೀ.
ಇಲ್ಲ ಸರಿ ಐತೆ, ಅದಕ್ಕೆ ಫಿಕ್ಸ್ ಮಾಡ್ಬೇಕಾ ನೋಡಿ ಇದನ್ನ.
ಯಾವ್ದನ್ನ
ಅದು ಕೈಯಲ್ಲಿ ಇಟ್ಕೊಳ್ಳೋಣಲ್ಲ ಅದನ್ನ.
ಕೊಡಬನ್ನಿ. ಏನಿದು?
ತಡೀರಿ ಫ್ರೆಂಡ್ಸ್, ನಾನು ಫಿಕ್ಸ್ ಮಾಡ್ಬಿಟ್ಟು ಸಿಗ್ತೀನಿ. ಇವ್ರಿಗೆ ಬರಲ್ಲ, ಇವ್ರಿಗೆ ಯಾವಾಗಲೂ ಮನೆಗೆ ಏನಾರು ಬಂದರೂ ನಾನೇ ಫಿಕ್ಸ್ ಮಾಡೋದು ಜಾಸ್ತಿ.
ಆಯಿತು ಮುಚ್ಚಮ್ಮ ಬಾಯಿ.
<laughs> ನೋಡಿ ಹೆಂಗೆ ಮಾತಾಡ್ತಾರೆ ಅಂತ.
ಇದೇನು ಬಿಚ್ಚೋದು ಯಂತ್ರದು
ಇವ್ರು ಯಾಕೋ ನನ್ನ ಕಾಣ್ತಾರೆ ಫ್ರೆಂಡ್ಸ್. ಹೊಟ್ಟೆ ನೋಡಿ ಹೆಂಗೆ ಕಾಣ್ತಿದೆ, ಪ್ರೆಗ್ನೆಂಟ್ ಲೇಡಿ ಕಾಣಂಗೆ ಕಾಣ್ತೈತೆ. ಆವಾಗಲೇ ಕಾಣ್ತಿತ್ತು ನೋಡಿ ಗೈಸ್, ಅವ್ರಿಗೆ ಗೊತ್ತಾಗ್ಲಿಲ್ಲ.
ನೋಡಿ. ಏನಿಲ್ಲ ಗೈಸ್, ಅದು ಅದೊಂದು ಸಿಗಾಕ್ಬೇಕಾಯ್ತು ಅದರೊಳಗೆ, ನೋಡ್ಕೊಳ್ಳಿಲ್ಲ ಅಷ್ಟೇ.
ಈರುಳ್ಳಿ ಕಟ್ ಮಾಡಿ ಹಾಕ್ಬಿಟ್ಟು, ಇಲ್ಲಾಂದ್ರೆ ತುಂಬ ಸಣ್ಣದಾಗುತ್ತೆ.
ಕಟ್ ಮಾಡಿ ಒಂದ ನೋಡೋಣ.
ನಿಮ್ಮ ಮುಂದೆನೇ ತೋರ್ಸೋಣ. ಫಸ್ಟ್ ಇದನ್ನ ತೊಳ್ಕೊಳ್ಳೋಣ,
ಫಸ್ಟು ವಾಶ್ ಮಾಡ್ಕೊಳ್ಳಿ. ನಾನೇ ಹೇಳ್ತಿದ್ದೆ ಗೈಸ್, ನಾನು ಹೇಳಿದ್ಕೆ ವಾಶ್ ಮಾಡ್ತಾಯಿದ್ದಿಲ್ಲ, ಇಲ್ಲಾಂದ್ರೆ ಈರುಳ್ಳಿ ಹಾಕ್ಬಿಟ್ಟು ಕಟ್ ಮಾಡ್ಬಿಟ್ಟಿರೋಳು.
ಎಂಥದ್ದು ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ತರಲೆ ಖುಷಿ ಖುಷಿಕು ಫೇಸ್ಬುಕ್ಕಲ್ಲಿ ಇವಾಗ ಹೊಸ್ದಾಗಿ ನೋಡ್ತಾ ಇದ್ದಾರಲ್ಲ ನವಿ, ನಿಂದು ಎರಡೂ ಗಂಡು ಮಕ್ಕಳೇನ ನವಿ ಅಂತ ಎಲ್ಲ ಕಮೆಂಟ್ ಹಾಕಿದ್ರು.
ಹ್ಞೂ, ಇಬ್ಬರು ಗಂಡು ಮಕ್ಕಳನ್ನೇ.
ಹೌದು, ಫೇಸ್ಬುಕ್ಕಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ?
ಅಯ್ಯ, ಹೆಣ್ಣು ಹುಡುಗಿ ಆಗ್ಬೇಕು ಅಂತ ತುಂಬ ಆಸೆ ಇತ್ತು. ಅಂದ್ರೆ ಏನು ಮಾಡೋದು, ದೇವರು ತುಂಬ ಕಷ್ಟ ಆಗ್ಬಿಡುತ್ತೆ ನಿಮಗೆ ಮದುವೆ ಮಾಡೋಕ್ಕೆ.
ಎರಡು ಗಂಡು ಮಕ್ಕಳ. ಈ ಗಂಡು ಮಕ್ಳನ್ನ ಮದುವೆ ಮಾಡೋದೇ ಕಷ್ಟ ಗೊತ್ತಾ?
ಗಂಡು ಮಕ್ಕಳು ಅವ್ರು ಲವ್ ಮ್ಯಾರೇಜ್ ಆಯ್ತಾರೆ.
ಹ್ಞೂ
ಆದ್ರೆ ಏನು ಮಾಡೋದು, ನಾವು ಯಾರ ಮದ್ವೆಗೆ ಹೋಗಿ ಮುಯ್ಯಿ ಹಾಕಿಲ್ವಲ್ಲ ಬಿಡು, ಉಳ್ಕತ್ತು ಮುಯ್ಯಿ ಎಲ್ಲ ನಾವು ತಗೊಳವನ್ನಕ್ಕೆ ಯಾರ ಮದ್ವೆಗೂ ಹೋಗಿ ಮುಯ್ಯಿ ಹಾಕಿಲ್ಲ.
ಹ್ಞೂ
ಏನು ಮಾಡೋಕ್ಕೆ, ಮುಯ್ಯು ಬೇಡ ಬಿಡು, ಮದುವೆ ದುಡ್ಡು ಖರ್ಚು ಉಳ್ಕೊಳತ್ತಲ್ಲ ಲವ್ ಮ್ಯಾರೇಜ್ ಆಗೋದ್ರೆ.
ಇನ್ನೂ 25 ವರ್ಷ ಐತೆ, ಏನೇನಾಗುತ್ತೋ. ಏಳು
ಇದೆಲ್ಲ ಕಾಮಿಡಿ.
ನೋಡಿ, ಈ ನ್ಯಾಪ್ಟಾಲಲ್ಲಿ ನೋಡೋದು ಹೆಂಗೆ ಹೆಂಗೆ ರುಬ್ಬುತ್ತೆ, ಹೆಂಗೆ ಹೆಂಗೆ ಕಟ್ ಮಾಡುತ್ತೆ ಅಂತ ನೋಡ್ಕೊಂಬಿಡೋದು, ಮೀಶೋದಲ್ಲಿ ಆರ್ಡ್ರ್ ಮಾಡೋದು. ನೋಡಿ ಈಗ ಯಾವುದೋ ಇದು ಮಿಕ್ಸಿ ಯಾವುದೋ ಕಡಿಮೆ ಎಷ್ಟು,
ನಾನು ತುಂಬ ದಿನದಿಂದ ತಗೊಳವ ತಗೊಳವ ಅಂತ ಹೇಳ್ತಾ ಇದ್ದೀನಿ.
700 ರೂಪಾಯಿ.
ಹಣ್ಣುಗಳು ಜ್ಯೂಸ್ ಮಾಡ ಅಂತ ಮಿಕ್ಸಿನ ತಗೊಳಕ್ಕೆ ಬಿಟ್ಟಿಲ್ಲ. ಅದಕ್ಕೆ ನಮ್ಮ ಮನೆಯವರು 3000 ರೂಪಾಯಿ
ನೋಡಿ ಎಷ್ಟು ಚೆನ್ನಾಗೈತೆ ಅದು, ಬರೀ 700 ರೂಪಾಯಿ ಅಂತೆ. ಪೋರ್ಟಬಲ್ ಎಲೆಕ್ಟ್ರಿಕ್ ಗ್ರೈಂಡರು, ತುಂಬ ಸಣ್ಣ ಆಯಿತು.
ಈರುಳ್ಳಿ ಹಾಕಿದ್ದೀನಿ ಇವಾಗ.
ಹ್ಞೂ ಕಟ್ ಮಾಡಿ.
ಕಟ್ಟಾಗಲಿಲ್ಲ ಅಂದ್ರೆ ಒಗ್ಗಿಸ್ಕೋಬೇಕಲ್ಲಪ್ಪ.
ಓ, ಆ ಥರ ಕಟ್ ಮಾಡ್ಕೋಬೇಕಾ ಫಸ್ಟೇ? ಅಯ್ಯೋ,
ಏನು ತಿರುಗುತ್ತೆ?
ಅಲ್ಲಿ ನೋಡಿ ಗೈಸ್, ಒಂದೇ ಒಂದು ಈರುಳ್ಳಿನೂ ಅಳ್ಳಾಡ್ತಿಲ್ಲ, ಅದು ಕರೆಕ್ಟಾಗಿ ಕೂರಿಸಿಲ್ಲ ಅನಿಸುತ್ತೆ.
ಹ್ಞೂ, ಕರೆಕ್ಟಾಗಿ ಕೂರಿಸಿಲ್ಲ. ತಿರುಗುತ್ತಾ?
ಉಲ್ಟಾ ಇಟ್ಕೊಳ್ರಿ.
ಉಲ್ಟಿ ಹಿಂಗೆ ಇಟ್ಕೋಬೇಕಾ?
ಹ್ಞೂ
ಹಂಗೆ ಇಟ್ಕೋಬೇಕು ಹಿಂಗೆ. ವಾವ್, ಚೆನ್ನಾಗಿ ಐತೈತಲ್ಲ ಒಂದು
ಅದೇ ಇದು ಬೋಂಡಕ್ಕೆ ಚೆನ್ನಾಗಿ ಕಟ್ ಆಯ್ತೈತಿ.
ಬೋಲ್ಡಕ್ಕಲ್ಲ ಆಮ್ಲೆಟ್.
ಹಾಂ, ಆಮ್ಲೆಟಿಗೆ ಚೆನ್ನಾಗಿ ಕಟ್ ಆಗ್ತೈತಿ. ವಾವ್, ಸೂಪರ್ ಕಟ್ ಆಯ್ತು, ಸಿಕ್ಕಾಪಟ್ಟೆ ಸಣ್ಣ ಕಟ್. ಅಂದರೆ ಹೊಸ ಬ್ಲೇಡ್ ಅಲ್ವಾ
ನನ್ನ ಮಕ್ಳು ಬೇಕಾದ್ರೆ ಮಾಡ್ಕೊಟ್ಬಿಡ್ತಾರೆ,
ಇದು. ಒಂದು ದೊಡ್ಡ ಕೆಲಸ ಗೈಸ್, ಇದನ್ನು ತೆಗಿಯೋದು, ಕ್ಲೀನ್ ಮಾಡ್ಕೊಳ್ಳೋದು.
ಎಂಥದ್ದು ಇಲ್ಲ. ಈರುಳ್ಳಿ ಹೆಚ್ಚೋದ್ಕಿಂತ ಇದು ಬೆಸ್ಟ್ ಐತೆ ನೋಡು. ಬಾ, ಸಖತ್ತ ಕಟ್ ಮಾಡಿದೆ ನೋಡಿ ಫ್ರೆಂಡ್ಸ್.
ನಂತರ ಕಟ್ ಮಾಡೋೈತಿ.
ನನ್ನ ಕೈಯಲ್ಲಿ ಕಟ್ ಮಾಡೋದಕ್ಕಿಂತ ಇದೇ ಬೆಸ್ಟ್ ಅನ್ಸೈತೆ ನನಗೆ.
ಹ್ಞೂ ನೋಡಿ,
ಅಮ್ಮ ಗುಡ್ ಅಂತ ನೋಡಿ. ಇದೇನಕ್ಕೆ ಇವಾಗ ಯೂಸ್ ಮಾಡೋದು ಈರುಳ್ಳಿನ?
ಇವಾಗ ಒಂದು ಆಮ್ಲೆಟ್ ಮಾಡಿಕೊಡು.
ಆಮ್ಲೆಟ್ಗೆ ಮೊಟ್ಟೆ ಎಲ್ಲ ತರೋಗಿ ಮೊಟ್ಟೆನ.
ಅಯ್ಯೋ ಬೇಡ ಬಿಡಂಗ್ರೆ, ಯಾವನೋ ಆಯ್ತಾನ ಅಂಗಡಿ.
ನೆನ್ನೆ ಈರುಳ್ಳಿ ತರ ಕೇಳಿದೀನಿ, ಈರುಳ್ಳಿ ಬೇಕು ಪಾಪು.
ಹ್ಞೂ
ಇವಾಗ ಅರ್ಧ ಇತ್ತು, ಅದನ್ನು ಹಾಕ್ಬಿಟ್ಟೆ. ಈರುಳ್ಳಿ ತರ ಕೇಳಿದೀನಿ, ಈರುಳ್ಳಿನೇ ತಂದಿಲ್ಲ. ಬೇರೆ ಎಲ್ಲ ಮಾಡ್ಕೊಂಡ್ಬಂದಿದ್ದಾರೆ.
ಹ್ಞೂ
ನಾನು ನೆನೆ ಕೇಳದೆ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನೆನ್ಸ್ಕೋತೀನಿ, ಇವ್ರು ಈರುಳ್ಳಿ ತರ್ಲಿಲ್ವ ನೆನ್ನೆ, ಮರ್ಕೊಂಡ್ಬಿಟ್ರು.
ಮತ್ತೆ ಎಲ್ಲಿಂದ ಬಂತೀವಿ ಈರುಳ್ಳಿ?
ಸ್ವಲ್ಪ ಇತ್ತು, ಒಂದೆರಡಿದ್ದು. ಅದಕ್ಕಿಂತ ಮುಂಚೆ ತರ್ಸ್ಕೊತೀನಿ, ಎರಡಿದ್ದಂಗೆನೆ.
ಹ್ಞೂ ಓಕೆ, ತಂದು ಕೊಡ್ತೀನಿ ಬಿಡಿ.
ಹ್ಞೂ
ಸರಿ ಮಡಗಿರಿ, ಒಂದು ಮೊಟ್ಟೆ ತಗೊಂಬತ್ತೀನಿ, ಆಮ್ಲೆಟ್ ಹಾಕಿರಂತೆ.
ಹ್ಞೂ ಹ್ಞೂ ಟೊಮೊಟೊ
ಯಾಕೆ ವೇಸ್ಟ್ ಮಾಡಬೇಕು? ಅಂದರೆ ಜಾಸ್ತಿ ಹಾಕಂಗಿಲ್ಲಲ್ಲ, ಒಂದು ಎರಡು ಅಷ್ಟೇ ಕಟ್ ಮಾಡಬೇಕು.
ಇಲ್ಲ, ಇದೇನೇ ಇಷ್ಟ ಆಗೈತೆ.
ಅಂದರೆ ಇದ್ರ ತುಂಬಾ ಕಟ್ ಮಾಡ್ಬೋದಾ?
ಇಲ್ಲಿ ಹತ್ತಿ ಈರುಳ್ಳಿ ಎಲ್ಲ ಒಂದು 4 ಆ ಥರ ಕಟ್, ಅಂದರೆ ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟು ನೋಡೋದು ಹೆಂಗೆ ಹಿಂಗಾಗುತ್ತೆ, ಏನು ಕಷ್ಟ ಅನಿಸಿಲ್ವಲ್ಲ ನೋಡಿ.
ಒಂದು 10 ಈರುಳ್ಳಿ ಹಾಕ್ಬಿಟ್ಟು. ಹ್ಞೂ
ಹಿಂಗೆ ತೆಗ್ದು ಹಿಂಗೆ ಆಗುತ್ತೆ, ತೊಳೆದು ಹಿಂಗೆ ಇಟ್ಟರೆ ಆಗುತ್ತೆ ಅಷ್ಟೆ.
ಸರಿ ಓಕೆ. ನಮ್ಮ ನವಿಗೆ ಈರುಳ್ಳಿ ಕಟ್ ಮಾಡೋದು ಅಂದರೆ ಇನ್ನೊಂದು ನಿನಗೆ ದೊಡ್ಡ ಕೆಲಸ ತೊಳೆಯೋದು.
ಚೆನ್ನಾಗಿದೆ, ವೇಸ್ಟ್ ಆಗಿಲ್ಲ. ಇಲ್ಲ, ತೊಳೆಯೋದು ಈಸಿನೇ ನನಗೆ.
ಹ್ಞೂ ಇವಳು ತೋರಿಸ್ಕೊಂಡಿರೋದಕ್ಕೆ ಈಸಿ. ನಾವೇನಾರ ಗಾಯ್ಸ್ ಏನಾರ ಮಾಡೋಕ್ಕೋಗಿ ಪಾತ್ರೆಗಳ್ನ ತೊಳೆಯೋಕೆ ಹಾಕ್ಬಿಟ್ರೆ ಬೈದಿಕ್ತಾಳೆ, ಎಷ್ಟೊಂದು ಪಾತ್ರೆ ಮಾಡ್ತೀನಿ ನೀನು ಬಂದರೆ ತೊಳೆಯೋಕೆ ಅಂತವ. ಅದೇ ಇವಳು ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ ಇದೊಂದು ಎಕ್ಸ್ಟ್ರಾ ಇವಾಗ ತೊಳೆಯೋದು.
ಏನಿಲ್ಲ, ಇದೊಂದು.
ನೋಡಿ ಗೈಸ್, ಇದನ್ನು ಬೇಕಾದ್ರೆ ನಾನು ಹೇಳ್ತೀನಿ, 100% ಬರ್ಕೊಡ್ತೀನಿ. ಒಂದು ವಾರ ಯೂಸ್ ಮಾಡಿಲ್ಲ, ಒಂದು 15 ದಿವಸ ಯೂಸ್ ಮಾಡಿ ಮೂಲೆಗೆ ಬಿಸಾಕ್ತಾಳೆ.
ಇಲ್ಲ ಇಲ್ಲ, ಯೂಸ್ ಮಾಡೇ ಮಾಡ್ತೀನಿ.
ನನ್ನ ಪಕ್ಕ ಒಂದು 15 ದಿವಸ ಆದಮೇಲೆ ನಿಮಗೆ ರಿಪೋರ್ಟ್ ಮಾಡ್ತೀನಿ ಗೈಸ್ ಇದನ್ನು, ಓಕೆನಾ?
ಆಯಿತು, ಮಾಡಿ.
ಇದ್ರದ್ದು ಬೆಲೆ ಬಂದು 150 ರೂಪಾಯಿ ಅಲ್ವಾ?
150 ರೂಪಾಯಿ. ಎಷ್ಟು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ನಿಮಗೂ ಬೇಕಾದರೆ ತಗೊಳ್ಳಿ ಫ್ರೆಂಡ್ಸ್, ನಾನು ಇದು ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ.
ಚೆನ್ನಾಗೈತೆ, ಮೀಶೋದಲ್ಲಿದೆ.
ಮೀಶೋ ನಿಜವಾಗ್ಲೂ ಚೆನ್ನಾಗೈತೆ ಗೈಸ್.
ಯಾರು ತಗೋಬೇಡಿ ಗೈಸ್, ನಾನು ಚೆನ್ನಾಗೈತೆ.
ಅರ್ಜೆಂಟಾಗಿ ನಾವು ಬೇಗ ತರಕಾರಿ ಹೆಚ್ಕೊಳ್ಳೋದು ಕೈ ಕುಯ್ಕೊಳ್ಳೋಕ್ಕಿಂತ
ಹಾಂ, ಅಂದರೆ ಈರುಳ್ಳಿ ಕಟ್ ಮಾಡೋಕ್ಕೆ ಯಾರಿಗೆ ಕಷ್ಟ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ ಗೈಸ್. ಸುಮ್ಮನೆ ಕಷ್ಟ ನಮಗೇನು ಮನೇಲಿ ಇವಾಗ ಒಬ್ಬೊಬ್ರು ಕೆಲಸ ಇರಲ್ಲ, ಅವ್ರು ನಿಧಾನ ಕಟ್ ಮಾಡ್ಕೋತೀವಿ ಬಿಡು ನಾವು ಅಂದ್ಕೊಳ್ಳೋರು ಇರ್ತಾರೆ. ನಮ್ಮ ಅಜ್ಜಿ ಅಂತಾರೆ ಆಗ್ಬಿಟ್ರೆ ಬಿಡು, ನಮ್ಮ ಅಜ್ಜಿ ಏನು ಗೊತ್ತಾ, ಸಣ್ಣ ಈರುಳ್ಳಿನೇ ತಗೊಂಬ ಅನ್ನೋದು ಏನು ಗೊತ್ತಾ, ನಿಧಾನ ಕಟ್ ಮಾಡ್ತೀನಿ ಬಿಡು.
ಅಲ್ಲಿ ಯಾರು ಡ್ಯೂಟಿಗೆ ಹೋಗೋರಿಲ್ಲಪ್ಪ, ಇಲ್ಲೆಲ್ಲ ಡ್ಯೂಟಿಗೆ ಹೋಗೋರು ಅವ್ರೆ.
ಹಂಗ ಅಲ್ಲ, ನಾನು ಹೇಳ್ತಾರೆ ಹಂಗೆ ಅಂತಾರೆ ಮನೇಲಿ ಇರ್ತಾರಲ್ಲ.
ಹಾಂ, ನಾನು ಹೇಳ್ತಿರೋದು ಸಿಟಿ ಅವ್ರಿಗೆ, ಹಳ್ಳಿಯವ್ರಿಗಲ್ಲ. ಹಳ್ಳಿಯವ್ರು ಬೇಡ, ಸಿಟಿ ಅವ್ರು ತಗೊಳ್ಳಿ.
ಹಾಂ ಹಾಂ, ತಗೋಬೇಡಿ ಗೈಸ್, ಯಾರು ವೇಸ್ಟ್ ಅದು.
ಅವರು ಕೆಲಸ ಮಾಡ್ತಾರೆ, ಕೆಲಸ ಮಾಡಲ್ಲ ಅಂತ ಹೇಳ್ತಿಲ್ಲ ನಾನು.
ಮಕ್ಕಳು ಮನೆಯಲ್ಲಂತೂ ವೇಸ್ಟ್ ಗೈಸ್. ಇದನ್ನೇ ಹೊಡೆದಾಗ್ತವ, ಗ್ಲಾಸ್ ಅಲ್ಲ ಇದು, ಪ್ಲಾಸ್ಟಿಕ್ಕು.
ಮಕ್ಳು ಬೇಕೆ ಇಲ್ಲಿ ಆಟ ಆಡಕ್ ಕೊಡ್ತೀವ, ಮೇಲೆ ಎತ್ತಿಕ್ತೀವಿ ನಾವು.
ಆಮೇಲೆ ಅದು ಬ್ಲೇಡ್ ಅದು.
ಹಳ್ಳಿ ಕಡೆನೂ ಕೆಲಸ ಮಾಡ್ತಾರೆ, ಆಮೇಲೆ ನನ್ನ ತಪ್ಪಾಗಿ ತಿಳ್ಕೊಂಡು ಎಲ್ಲ ಬೈದ್ಬಿಟ್ರೆ ಆಮೇಲೆ ಹಳ್ಳಿ ಕಡೆ ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಸಿಟಿ ಕಡೆ ತುಂಬಾ ಟೈಮಿಂಗ್ ಸರಿಯಾಗಿ ಹೋಗ್ಬೇಕು, ಹಳ್ಳಿ ಕಡೆ ಹತ್ರ ಟೈಮಿಂಗ್ ಸರಿ ಅಂತ ಏನಿಲ್ಲ.
ಹ್ಞೂ, ಯಾಕಿಲ್ಲ, ಎಲ್ಲ ಟೈಮಿಂಗ್ಸ್ ವರೆಗೆ ಕೆಲ್ಸಕ್ಕೆ ಹೋಗ್ಬೇಕಪ್ಪ ಅಲ್ಲೂ. ಇವಾಗ ಹೊಲ ಕಟ್ ಮಾಡೋ ಟೈಮಲ್ಲಿ ಏನೇನಾರ ಕೆಲ್ಸಕ್ಕೆ.
ಹೌದಾ? ಅವ್ರವ್ರ ಮನೆ ಕೆಲಸ ಯಾವ ಬೇಕಾದ್ರೂ ಹೋಗ್ಬೋದು.
ಸೊ ದುಡ್ಡು ದಂಡ ಮಾಡಬೇಡಿ ಗಾಯ್ಸ್, ಸುಮ್ಮನೆ ವೇಸ್ಟ್ ಮಾಡಬೇಡಿ. ಅದು ಅಷ್ಟು 150 ರೂಪಾಯಿ ವೇಸ್ಟೇ.
ದುಡ್ಡೇನ್ ದಂಡ ಆಗಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗೈತೆ.
ಹ್ಞೂ, ನನ್ನಂತರ ಮನೇಲಿ ಒಬ್ರಾರು ಇದ್ದೇ ಇರ್ತಾರೆ ಗೈಸ್, ಕಟ್ ಮಾಡಿಕೊಡ್ತಾರೆ.
ನಾನು ಹೇಳ್ತಾ ಇದೀನಿ ತಗೊಳ್ಳಿ ಫ್ರೆಂಡ್ಸ್ ಬೇಕಾದ್ರೆ.
ನನ್ನ ಕೇಳಿದ್ರೆ ನಾನು ಕಟ್ ಮಾಡಿಕೊಡ್ತೆ, ಎನಿ ಟೈಮ್ ಕಟ್ ಮಾಡಿಕೊಡ್ತೀನಿ.
ಅಯ್ಯೋ, ಯಾವಾಗ್ಲೂ ಕಟ್ ಮಾಡಕೊಡಕ್ಕೆ ಅವ್ರು ಇರಲ್ಲ. ನಾನು ಎಲ್ಲೋ ಅಪರೂಪಕ್ಕೆ ಕೇಳಿದ್ರು ಒಂದೊಂದ್ಸಲ ಬೈತಾರೆ ಅವ್ರು.
ಸೊ ಪ್ಲೀಸ್ ದಯವಿಟ್ಟು ಯಾರು ದುಡ್ಡು ವೇಸ್ಟ್ ಮಾಡಬೇಡಿ ಗೈಸ್ ನಮ್ಮ ನವಿ ಥರ.
ದುಡ್ಡು ವೇಸ್ಟ್ ಮಾಡಬೇಡಿ, ಅದೇ ಯೂಸ್ ಆಗ ಅಂತ ತಗೊಳ್ಳಿ.
ಇದು ಯೂಸ್ ಆಗಲ್ಲ ಗೈಸ್ ಇದು.
ಆಮೇಲೆ ಇದೆಲ್ಲ ಪ್ರಮೋಷನ್ ಏನಲ್ಲ ಫ್ರೆಂಡ್ಸ್, ನಾನು ದುಡ್ಡು ಕೊಟ್ಟು ತರ್ಸಿದ್ದೀನಿ.
ಹ್ಞೂ, ಸೊ ಓಕೆ ಮಾಡಿ. ಇವರಿಬ್ಬರು ಇಲ್ಲಿ ಕಿತಾಪತಿ ಮಾಡ್ತಾ ಇದ್ದಾರೆ. ನಮ್ಮ ಖುಷಿಗೆ ಸ್ನಾನ ಮಾಡ್ಸೋಣ, ನೀರು ಬಿಡಬೇಕು, ನೀರು ಆನಲ್ಲಿದೆ. ಸೊ ಒಂದು ಬಕೆಟ್ ನೀರು ಕಾಯ್ದಿದೆ ನೋಡಿ ಗೈಸ್, ಎಷ್ಟು ಕ್ಲೀನಾಗಿ ತೊಳೆದಿದ್ದೀನಿ ಅಂತ ಹೇಳ್ತಾ ಇದ್ದಲ್ಲ ಅಷ್ಟೇ.
ಇಲ್ಲೇ ಮಡಿಕೊಂಡಿದ್ದೀನಿ,
ವಸ್ತ್ರಲೆಲ್ಲ ಅಷ್ಟೇ ಮಾ, ಕ್ಲೀನಾಗಿ ನೋಡ್ಕೊಳ್ಳೋದು. ಆಮೇಲೆ ಇದು ಹಳೇದಾದ್ಮೇಲೆ ಏನು ಹೇಳ, ಆ ಮೂಲೆಗೆ ಬಿಸಾಕ್.
ಅಂಥದ್ದು ಇಲ್ಲ. ಆಮೇಲೆ ಇನ್ನೂ ಒಂದು ತರ್ಸಿದ್ದೀನಿ ಫ್ರೆಂಡ್ಸ್, ನನಗೆ ಇದೆಲ್ಲ
ಇನ್ನೊಂದೇನು ತೋರಿಸಿದ್ಯಮ್ಮ? ಇದು ತೋರಿಸಿಲ್ಲ ಅವತ್ತೇ,
ತೋರಿಸಿಲ್ಲ. ಇದೊಂದು ತರ್ಸಿದ್ದೀನಿ, ಚಿಕನ್ ಮಾಡಕ್ಕೆ ಚೆನ್ನಾಗಿರುತ್ತಲ್ಲ ನೋಡಿ, ಚೆನ್ನಾಗಿದೆ. ನಾನಿದು ಇಟ್ಟಾಗ ದೊಡ್ಡದೊಂದು ತರಿಸ್ದೆ, ಚಿಕ್ಕದಾಗೈತೆ, ಆದ್ರೂ ಪರವಾಗಿಲ್ಲ, ರೈಟ್ ಎಲ್ಲ ಇದಕ್ಕಿತ್ತು
ದೊಡ್ಡದು ಅನ್ಕೊಂಡು ತೋರಿಸಲ್ಲ, ತುಂಬ ಚಿಕ್ಕದು. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಅಮೌಂಟ್ ಜಾಸ್ತಿ ಆಯಿತು, 600 ರೂಪಾಯಿ ಜಾಸ್ತಿ ಆಯಿತು.
ಚೆನ್ನಾಗೈತೆ. 600 ರೂಪಾಯಿ ಎಲ್ಲ.
570 ರೂಪಾಯಿ,
600 ರೂಪಾಯಿ ತೋರಿಸ್ತಿತ್ತು, ಡಿಸ್ಕೌಂಟ್ ಮಾಡಿಬಿಟ್ಟು
30 ರೂಪಾಯಿ ಡಿಸ್ಕೌಂಟ್ ಆಗಿ 70 ರೂಪಾಯಿ, 570 ತಗೊಂಡಿದೆ.
ಚೆನ್ನಾಗಿದೆ ಅಂತ ಏನಿದಿಲ್ಲ, ಚೆನ್ನಾಗಿದೆ. ಚಿಕನ್ ಎಲ್ಲ ಮಾಡೋಕ್ಕೆ ಎಲ್ಲ ಸಖತ್ತಾಗೈತೆ.
ಆಯಿತು ಮಾಡಮ್ಮ, ಸರಿ ಮಾಡಿಕೊಡಿ ಇವಾಗ ನನಗೆ.
ತಗೊಬಂದ್ರೆ ಮಾಡ್ಕೊಡ್ತೀನಿ, ಈಗ ಈ ತಕ್ಷಣನೇ ಮಾಡ್ಕೊಡ್ತೀನಿ.
ಹ್ಞೂ ಸರಿ ಆಯಿತು, ಅಡುಗೆ ಮಾಡು.
ಫ್ರೈ ನಿಮ್ಗೆ ಏನು ಬೇಕು ಅದೆಲ್ಲ ಮಾಡ್ಕೊಡ್ತೀನಿ.
ಹ್ಞೂ ಆಯಿತು, ಅಡುಗೆ ಬೇರೆ ಅಡುಗೆ ಮಾಡಿ, ನೆಕ್ಸ್ಟ್ ಟೈಮ್ ತಂದು ಕೊಡ್ತೀವಿ.
ಮಾಡಿರೋದೇನು ವೇಸ್ಟ್ ಮಾಡೋಣ. ಚಿಕನ್ ಆದರೆ ನೆಂಚಕ್ಕೆ ಪೆಪ್ಪರ್ ಫ್ರೈ ಏನಾರ ಮಾಡ್ಕೊಡ್ತೀನಿ.
ಸಾರ್ ಏನು ಮಾಡ್ತಾಯಿದ್ದೀರಾ? ಕಿತಾಪತಿ. ಅಯ್ಯೋ ಅಯ್ಯೋ ಅಯ್ಯೋ,
ಅದೆಲ್ಲ ಓವರ್, ಅದೆಲ್ಲ ಓವರ್ ಅಂತ.
ಹ್ಞೂ ಎಲ್ಲಿ ಸಿಗಾಕೊಂಬಿಟ್ನಲ್ಲ, ಹೊಡೆದ್ಬಿಡ್ತಾರಲ್ಲ ಅಂದ್ಬಿಟ್ಟು.
ಇಲ್ಲಿ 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 ನಡಿ ಒಳಗಡೆ.
ಅಯ್ಯೋ ಬನ್ನಿ ಸ್ನಾನ ಮಾಡೋಕ್ಕೆ ಬರ. ತಮ್ಮನ ಸ್ನಾನ ಮಾಡ್ಸೋಣ ಬಾ ನೀನು. ಬತ್ತೀಯಾ? ಬಾರಪ್ಪ ಪ್ಲೀಸ್, ಬಾರೋ.
ನೀನ್ ಬಾ ಬಾ ಅಂದ್ರು ಬರ್ತಾನೆ, ಬರ್ಬೇಡ ಅಂದ್ರು ಬರ್ತಾನೆ ಅವ್ನು.
ನೋಡಿ ಗೈಸ್, ಇವನಿಗೆ ಇದು ವೆಯ್ಟ್ ಇಲ್ಲದಕ್ಕೂ ಅದಕ್ಕೂ ಇವನು ಎತ್ತದಲ್ಲಿ ನಮ್ಮ ಖುಷಿನೂ ಎತ್ಬಿಟ್ಟು ಆಟ ಆಡ್ತಾನೆ ಗೈಸ್.
ಸುಮ್ಮನೆ.
ಇದನ್ನು ಯಾಕೆ ಯಾಕೋ ತರಿಸ್ದಿ ಅನ್ಕೊಂಬಿಟ್ಟಿದ್ದೀನಿ ನಾವು ಅದನ್ನಂತೂ.
ಏನು?
ಇದನ್ನು ತರಿಸಿ ತರಿಸ್ಬಿಟ್ಟು ಎರಡು ಮಕ್ಳಿಗೆ ಎಳ್ಕೊಂಡು ಹಿಂಗೆ ಆಟ ಆಡ್ತವೆ ಗೈಸ್. ನಮ್ಮ ಖುಷಿನೂ ಸಹ ಎತ್ತಾನೆ ಇದನ್ನು, ಅಷ್ಟು ಭಾರ ಇಲ್ಲ ಇದು. ನೋಡಿ ಗೈಸ್, ಫೈನಲ್ ಎಲ್ಲ ಕ್ಲೀನ್ ಮಾಡಾಯಿತು. ನಾನು ಒಳಗಡೆ ಕರ್ಕೊಂಬಂದೆ ಅವನ್ನ, ಬಾ ಬಾ ಅಂತ ನನ್ನನ್ನು ಕರಿತಾವನೆ.
ಅವನ್ನ ಕಳ್ಕೊಂಡ್ರೆ ಅವ್ನು ನಿನ್ನ ಕಳ್ಕೊಂಡ.
ನೋಡಿ ಇಲ್ಲೊಂದೆಲ್ಲ ಆಟ ಸಾಮಾನು ಬಿದ್ದಿದೆ, ಕ್ಲೀನ್ ಮಾಡಿದ್ದಾರೆ. ಅಲ್ಲೊಂದು ಆಟ ಸಾಮಾನು ಬಿದ್ದಿದೆ. ರೂಮ್ನು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಬಟ್ಟೆ ನಮ್ಮ ದಿವಂದು ಫ್ಯಾನ್ ಹಾಕ್ಬಿಟ್ಟು ಬಿಟ್ಟು ಬಂದಿದೆ ನಮ್ಮ ದಿವ.
ಅದೇನು ಡೋರ್ ಆ ಕಡೆ ತೆಗೆದು ಮಾಡ್ತಿದ್ಯಾ?
ಯಪ್ಪ, ನಮ್ಮ ಮನೇಲಿ ದಿವ ದಿವ
ಯಾರು ಯಾರು? ನನ್ ಮೇಲೆಲ್ಲ ಹೇಳ್ಬೇಕಾಯ್ತು.
ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ನಮ್ಮ ಮನೇಲಿ. ಫ್ರೀ ಕೊಟ್ಟಿದ್ದಾರೆ, ಆದ್ರೂ ಒಂದು 700-800 ರೂಪಾಯಿ ಬರುತ್ತೆ.
ಅದ್ ಇವಾಗ ರೂಮ್ ಆ ರೀತಿ ಇದೆಯಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ನೋಡಿ ಎಲ್ಲ ಹಾಳು ಮಾಡಿರ್ತಾರೆ ನಮ್ಮ.
ಹ್ಞೂ ಹ್ಞೂ ದಿವಾ ನೀರು ಕೊಟ್ಟಿಲ್ವಾ? ಹ್ಞೂ ಕೊಡ್ತಾರೆ. ಸೊ ನವೀನ್, ನಿನ್ಗೊಂದು ಏನೋ ಒಂದು ಹೇಳಬೇಕು.
ಏನು?
ನಮ್ಮದು ಇನ್ಸ್ಟಾಗ್ರಾಮ್ ಇದೆಯಲ್ಲ ಗೈಸ್, ಇತ್ತೀಚೆಗೆ ಎಷ್ಟು ವೈರಲ್ ಆಗ್ತಾಯಿದೆ ಗೊತ್ತಾ?
ಎಷ್ಟು?
100K ಎಲ್ಲ ವ್ಯೂಸ್ ಬರ್ತಾ ಇದೆ ನಮ್ಮ ವೀಡಿಯೋಗೆ. ಫಸ್ಟು ಟೈಮ್ ನಿನ್ನೆ ಒಂದು ವೀಡಿಯೋಗೆ 100K views ಬಂದಿದೆ. ಇಷ್ಟು ದಿನ ಒಂದು 100 ಜನ 200 ಜನ ನೋಡೋದೇ ಕಷ್ಟ ಆಗಿತ್ತು. 1000 ಜನ ನೋಡ್ತಾರೆ, ಒಂದು 50 ಜನ ಲೈಕ್ಸ್ ಕೊಡ್ತಾರೆ ಅನ್ನೋದೇ ತುಂಬ ದೊಡ್ಡದಾಗಿತ್ತು. ಹ್ಞೂ ಏನು ಬೇಡ, ಗ್ಲಾಸಲ್ಲೇ ಕುಡಿ. ಈ ಗ್ಲಾಸಲ್ಲಿ ಕೊಟ್ಟರೆ ಬೇಡ ಅಂತಾನೆ ಗೈಸ್. ಅವತ್ತಾ ಅವ್ರಮ್ಮ ಬೈದ್ಬಿಟ್ಟಿದ್ದಾಳೆ, ಎತ್ತಾಕ್ಬಿಟ್ಟಿದ್ದ ಅಂತ. ಅದಕ್ಕೆ ಇವಾಗ ಬೈದಲ್ಲಿ ಗ್ಲಾಸಲ್ಲಿ ನೀರೇ ಇಸ್ಕೊಳ್ಳಲ್ಲ ಇವಾಗ. ಯಾಕೆ ಬೇಕು? ಹ್ಞೂ ಬಿದ್ದರೆ ಎಲ್ಲ ಅಮ್ಮ ಹೊಡೆದ್ಬಿಡ್ತಾಳೆ ಅಂದ್ಬಿಟ್ಟು ಬೈಕ್ ಮುಟ್ಟೋದಿಲ್ಲ ಗ್ಲಾಸ. ಮುಂಚೆ ಅದೇ ಗ್ಲಾಸ್ ಬೇಕೇ ಬೇಕು ಅನ್ನೋನು, ಇವಾಗ ಇಸ್ಕೊಳ್ಳಲ್ಲ, ಭಯ. ಅವತ್ತೊಂದಿನ ಬೈದ್ಬಿಟ್ಟಿದ್ದು ಚರ್ರಿ. ನಮ್ಮ ದಿವಂಗೆ ಒಂದ್ಸಲ ಹೇಳ್ಬಿಟ್ರೆ ಅದನ್ನು ಮಾಡಲ್ಲ ಗೈಸ್. ಆದರೆ ಖುಷಿ ಹಂಗಲ್ಲ, ಹೇಳಿದ್ದೇ ಮಾಡೋದು.
ಶೀತ ಹೋಗ್ತಾನೆ ಇಲ್ಲ ಅವ್ನಿಗೆ. ಶೀತ ಆಗೈತು, ಹೀಟ್ ಆಗೈತು, ಒಂದು ಇಲ್ಲ ಸೋರ್ತಾ ಇರುತ್ತಪ್ಪ.
ಹ್ಞೂ ನಮ್ಮ ನವಿ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಷ್ಟಾಗಿದ್ದಾರೆ ನೋಡಿ ಗೈಸ್, 2550, 561 ಆಗಿದ್ದಾರೆ.
ಹಂಗೆ ಓಡ್ತಾ ಇರುತ್ತಲ್ಲ, ಫಲ ಜಾಸ್ತಿ ಒಬ್ರೊಬ್ರು ಬರ್ತಾವ್ರೆ.
ಹ್ಞೂ ಫಸ್ಟ್ ಟೈಮ್ ಒಂದು ವಿಡಿಯೋ 100K.
ಅವನಿಗೂ ನೀರ್ ಬೇಕಂತೆ.
ಖುಷಿ ನಮ್ಮ ನವಿಗೆ. ನಮ್ಮ ನವಿಗೆ ಬೇಕಾಗಿದೆ ಇದು, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಜಾಸ್ತಿ ಆಗಬೇಕು, ವ್ಯೂಸ್ ಜಾಸ್ತಿ ಬರಬೇಕು ಅಂತ. ಯೂಟ್ಯೂಬಲ್ಲಂತೂ ಬರ್ತಾಯಿಲ್ಲ, ಇನ್ಸ್ಟಾಗ್ರಾಮ್ ಬರ್ತಾಯಿದೆಯಲ್ಲ ಅದೇ ಖುಷಿ. ಬಟ್ ಇನ್ಸ್ಟಾಗ್ರಾಮಲ್ಲೇ ಅಮೌಂಟ್ ಬರೋಲ್ಲ. ಏನರೋ ಗಲಾಟೆ ನಿಮ್ಮದು?
ಗಲಾಟೆ ಗಲಾಟೆ ಜಾಸ್ತಿ.
ಕ್ರೀಮ್ ಯಾರಿಗೆ ಕೊಡಬೇಕು? ಯಾರು ತಂದು ಕೊಡೋರು? ಇವನೇನು ಗೊತ್ತಾ ಗೈಸ್, ಇವನು ಹ್ಞೂ ತಂದು ಕೊಡಲಿ ಅಂತ ಬೇಡ.
ತಗೋಬರ್ಲಿ ಅಂತ ಹಂಗ್ ಮಾಡೋದು.
ಹ್ಞೂ ಇಂಡೈರೆಕ್ಟಾಗಿ ಹೇಳೋದಿದು. ಕ್ರೀಮು ಸಾಕು ಬೇಡ ಅಂತವ, ತಂದು ಕೊಡಲಿ.
ಆಮೇಲೆ ತಗೊಬಂದ್ರೆ ನಮ್ಗೆ ಕೊಡಲ್ಲ ಫ್ರೆಂಡ್ಸ್, ಹಂಗ್ ತಿಂತಾನೆ, ನಮ್ಗೆ ತಿನ್ನಕ್ಕೆ ಅವ್ರ ಜೊತೆ ತಿಂದ್ರೆ ತಿನ್ನಂಗ್ ನಾವು ಅದರಲ್ಲೂ ಕಿತ್ಕೊತಾರೆ, ಕೈಯಲ್ಲಿ ಇದ್ರೂ ಕಿತ್ಕೋತಾರೆ ನಮ್ಮ ಹತ್ರ.
ಹ್ಞೂ ಅವನೇ ತಿನ್ನು. ಹ್ಞೂ, ಆಮೇಲೆ ತಿಂತೀವಿ ಅಂತ ಮಡಿಕೊಂಡ್ರೆ ಮುಗೀತು ಕತೆ. ಹ್ಞೂ.
ಐಸ್ ಕ್ರೀಮ್ ಬೀಳೋದು ಆಮೇಲೆ.
ಏನು ಮಗನೇ, ನಡಿ ಸ್ನಾನ ಮಾಡಿಸ್ತೀನಿ ನಿನಗೂ. ನಮ್ಮ ನವಿ ಸ್ನಾನ ಮಾಡಿಸ್ತಾರೆ ನಮ್ಮ ಖುಷಿಗೆ ಇವಾಗ.
ಇಲ್ಲ ಇಲ್ಲಪ್ಪ,
ನೋಡಿ ಗೈಸ್, ಯಪ್ಪ, ಮಕ್ಳಿಗೆ ಸ್ನಾನ ಮಾಡಿಸೋದು ಅಂದ್ರೆ ಆಗಲ್ಲ. ಇವರು ಕೊಡ್ಬೇಡ ಅಲ್ಲ ಇವಾಗ.
ಕೊಡಲ್ಲ.
ಬನ್ನಿ ಖುಷಿ ಸ್ನಾನ ಮಾಡೋಕ್ಕೆ. ನೋಡಿ ಅಲ್ಲಿ ನೋಡಿದ್ನಲ್ಲ, ಕೊಡಿ ಕೊಡಿ ಅಂತ ಹೆಂಗೆ ಕೇಳ್ತಾ ಇದ್ದೀನಿ. ಖುಷಿಕ್ ಅವರೇ ಬನ್ನಿ, ಖುಷಿಗೆ ಸ್ನಾನ ಮಾಡಿ.
ಏನ್ ಚೆನ್ನಾಗಿ ಹಣ್ಣು.
ಹ್ಞೂ, ಚೆನ್ನಾಗೈತೆ. ನಿನ್ನ ಮಗ ಬಿಟ್ಟಿದ್ದು ಪಪ್ಪಾಯಿ ತಿನ್ನಿ, ಏನಾಗಲ್ಲ. ಏನ ಅವ್ನು ಬಿಟ್ಟಿರೋದು, ನಾನು ಎತ್ತಿಕ್ಕಿರೋದು ಮುಚ್ಚಿ. ನವಿ ಏನು ಗೊತ್ತಾ, ನಿನ್ನ ಮಗ ಸ್ನಾನ ಮಾಡಿಸ್ಕೊಳ್ಬೇಕಾದ್ರೆ ನೀರು ಕುಡಿದ್ಬಿಡ್ತಾನೆ, ನೀನು ಬರ್ಬೇಕು ಇವಾಗ.
ಹಾ, ಈಡೋಗೇನು ಕಡಿಮೆ ಇಲ್ಲ
ಸೊ ಇವಾಗ ನಮ್ಮ ನವಿಯವರು ಬರ್ತಾ ಇದ್ದಾರೆ. ಸ್ವಾಗತ ಸುಸ್ವಾಗತ ಸ್ನಾನಕ್ಕೆ. ಬನ್ನಿ ಖುಷಿಕ್ ಅವರೇ. ಇವನಿಗೆ ಸ್ನಾನ ಅಂದರೆ ಅಲರ್ಜಿ, ಬರಲ್ಲ ಗೈಸ್.
ನಮಗೆ.
ಸ್ನಾನದ ಮನೆಗೆ ಮಾತ್ರ ಬರಲ್ಲ. ಬರ ಬಾ ನೋಡಿ,
ಬೇಡವಾ ಸ್ನಾನ ಬೇಡವಾ ಹೇಳು, ಸ್ನಾನ ಬೇಡವಾ?
ಬಾ ಸ್ನಾನ ಮಾಡಿ ಬಾ. ನೋಡಿ ಐಸ್ ಹೆಂಗೆ ಹೇಳ್ತಾನೆ. ಬನ್ನಿ ನೋಡಿ ನೋಡಿ ಬರ್ತಾನಿಲ್ಲ. ಬಾ ಸ್ನಾನಕೋನ ಬರ್ರಿ, ಕರ್ಕೊಂಬರ್ರಿ ರೀ. ನೋಡಿ ನಮ್ಮ ಖುಷಿ ಬೇಬಿ ದಿವಾ ಸ್ನಾನ ಮಾಡ್ಕೊಂಡು ಹಾಲು ಕುಡಿತಾ ಇದ್ದಾರೆ. ಇವಾಗ ಹಂಗೆ ಕುಡ್ಕೊಂಡು ಕುಡ್ಕೊಂಡು ನಿದ್ದೆ ಹೋಗ್ಬಿಡೋದು. ಅವ್ರ ಅಣ್ಣಂಗೆ ಡಿಸ್ಟರ್ಬ್ ಮಾಡಲ್ಲ, ಹಂಗೆ ಮಲ್ಕೊಂಬಿಡೋಕ್ಕೆ ಸ್ಕೆಚ್. ಈಗ ಅವ್ರ ಅಣ್ಣ ಬಂದಲ್ಲ, ಕಿತಾಡಿಕ್ತಾರೆ ಹಂಗೆ. ಹಾಂ, ನಮ್ಮ ನವಿಯವರು ನಮ್ದು ಯೂನಿಫಾರ್ಮ್ ಬಟ್ಟೆ ಇದೆ ಅಂತ ಒಗಿತಾ ಇದ್ದಾರೆ. ಏನು ಮಾಡೋಕ್ಕಲ್ಲ, ಹೆಣ್ಮಕ್ಳು ಕೆಲಸ ಮಾಡಲೇಬೇಕಲ್ವಾ, ಅಲ್ವೇನ್ರಿ? ಮಾಡಿ ಮಾಡಿ. ಅವಳೇನು ಎಲ್ಲ ಬಟ್ಟೆನೂ ಒಗೆಯಲ್ಲ ಗಾಯ್ಸ್, ಯೂನಿಫಾರ್ಮ್ ಒಂದೇ. ಡ್ಯೂಟಿ ಯೂನಿಫಾರ್ಮ್ ಅಂದರೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅದು ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. ಆದ್ದರಿಂದ ಇವಾಗ ನನ್ನ ಮಗ ಒದೆ ತಿಂತಾನೆ ಗಾಯ್ಸ್. ವೀಡಿಯೋ ಮಾಡ್ಬೇಕಾದ್ರೆ ಏನು ಸೌಂಡ್ ಮಾಡಿದ್ರೆ ಒದೆ ಬೀಳುತ್ತೆ ಅಂತ ಹೇಳಿದ್ದೀನಿ ಅವನಿಗೆ. ಸೊ ವಾಷಿಂಗ್ ಮಿಷಿನ್ ಇದೆ, ಒಂದು ಸ್ವಲ್ಪ ಕಾಲರ್ ಹತ್ರ, ಈ ಶರ್ಟ್ ಹತ್ರ, ಈ ತೋಳ ಹತ್ರ ಏನೋ ಗಲೀಜಾಗಿದ್ದರೆ ಅದು ಮಾತ್ರ ಉಜ್ಜಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಅಷ್ಟೇನು ಕಷ್ಟ ಎಲ್ಲ ಕೊಡಲ್ಲ ನಾನು ಬಟ್ಟೆ ಒಗ್ಸೋಕ್ಕೆಲ್ಲ. ಮಷಿನ್ ಇದೆ, ಅವಳು ಮದುವೆ ಆದಾಗಿಂದನೂ ಅದರಲ್ಲೇ ಒಗಿತಾ ಇದ್ದಾಳೆ. ಈರುಳ್ಳಿ ತಗೊಂಬನ್ನಿ ಅಂತ ಆರ್ಡರ್ ಮಾಡಿದ್ದಾರೆ. ಈಗ ಹೋಗಿ ಈರುಳ್ಳಿ ತರಬೇಕು. ಅವ್ರ ಬಟ್ಟೆ ಒಗೆಯೋ ಅಷ್ಟೊತ್ತಿಗೆ ತರಬೇಕು. ಮಕ್ಕಳು ಎಲ್ಲಿ ಅವ್ರ ತಕ್ಕ ಹೋಗಿ ಹಿಂಸೆ ಕೊಡ್ತಾರಂತ ನಾನು ಹೋಗಿಲ್ಲ ಅಷ್ಟೇ. ಏನು ಮಗು? ಹಾಂ, ಎಲ್ಲಿಗೆ ಬರೋಣ? ಹಾಂ, ಏನ ಏನು
ಬಾಳೆಹಣ್ಣು ಬನಾನ.
ನನಗಂತೂ ಅರ್ಥ ಆಯ್ತಿಲ್ಲ. ಈ ಕನ್ನಡದಲ್ಲಿ ಹೇಳು ಕರೆಕ್ಟಾಗಿ.
Banana.
ಅಲ್ಲ, ಕನ್ನಡದಲ್ಲಿ ಹೇಳಿದ್ರೆ ಹೇಳ್ತೀನಿ.
Banana.
ಕನ್ನಡದಲ್ಲಿ ಹೇಳು ಫಸ್ಟ್, ಹೇಳ್ದಲ್ಲ ಅದು ಹೇಳು.
Banana.
ಬಾಳೆಹಣ್ಣು,
Banana.
ಬಾಳೆಹಣ್ಣು.
Ma.
ಬಂದರು.
ಹೋಗಿ ಎಲ್ಲಾರು ಹೋಗು, ಕೊಡಲ್ಲ. ನೀನು ಹೇಳೋದು ಯಾವಾಗ ಕಲ್ತ್ಕೋತಿ ಅಲ್ಲಿ ತನಕ ಕೊಡಲ್ಲ. ನೀ ಕರೆಕ್ಟಾಗಿ ಹೇಳಿದ್ರೆ ಕೊಡ್ತೀನಿ ಗುರು. ಕರೆಕ್ಟಾಗಿ ಹೇಳು. ಬಾಳೆಹಣ್ಣು
ಕೇಳಕ್ ಬರಲ್ಲ ಕನ್ನಡದಲ್ಲಿ ಕಣ್ರಿ.
ಕಲ್ತ್ಕೋಬೇಕು, ಮತ್ತೆ ಇನ್ಯಾವಾಗ ಕಲಿಯೋದು?
ಬನಾನ. ಬನಾನ.
ಊಟ ಮಾಡೋ ಟೈಮಲ್ಲಿ ಬನಾನ ಬೇಡ, ಊಟ ಮಾಡಾದ್ಮೇಲೆ ಬನಾನ ಕೊಡ್ತೀನಿ. ಓಕೆ?
ಬೇಕು.
ಬೇಡ ಇವಾಗ ಊಟ ಫಸ್ಟು, ಫಸ್ಟ್ ಊಟ.
ಬೇಕು. ಬೇಕು.
ನೋಡಿ ಗೈಸ್, ಮೊಟ್ಟೆನೂ ಈರುಳ್ಳಿನೂ ತೋರಿಸ್ಕೊಂಡ್ರು ಫೈನಲಿ. 5 kg ತಂದಿದ್ಯಾ ಅಂತ ಬೈತಾ ಇದ್ದಾರೆ. ನನಗೆ ತುಂಬ್ಕೊಳ್ಳೋಕ್ಕೂ ಜಾಗ ಇಲ್ಲ ಅಲ್ಲಿ. ಈರುಳ್ಳಿ ಪುಟ್ಟಿಲಿ ಈರುಳ್ಳಿ ಮಾತ್ರ ತುಂಬ್ಕೋಬೇಕು ಗೈಸ್, ಬೇರೆದೆಲ್ಲ ತುಂಬ್ಕೊಂಡ್ರೆ ನೀನು ಎಲ್ಲಿ ಜಾಗ ಸಾಲುತ್ತೆ?
ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು, ನನಗೆ ಟೈಮ್ ಇಲ್ಲ ಕ್ಲೀನ್ ಮಾಡ್ಕೊಳಕ್ಕೂ. ಇವಾಗ ಮಾಡ್ಕೋಬೇಕು ಯಾವಾಗಾರ ಸಂಡೇ ಯಾವಾಗ.
ಇವಾಗ ಆಮ್ಲೆಟ್ ಮಾಡ್ತಾಯಿದ್ದಾರೆ. ನಿನ್ಗೊಂದು ಚಾಲೆಂಜ್ ನವಿ, ಆ ಮೊಟ್ಟೆನ ನಾನು ಹೇಳ್ದಂಗೆ ಹೊಡೆದ್ರೆ ನೀನು ಕೇಳ್ದಷ್ಟು ದುಡ್ಡು ಕೊಡ್ತೀನಿ.
ಏನು? ಹಾಂ ಹಾಂ ಆಯ್ತು.
ಇಟ್ಕೊಳ್ಳಿ ಹಿಂಗೆ ಈ ಮೇಲ್ಗಡೆ ಕೈ
ಹ್ಞೂ
ಆಗು.
ಹಂಗೆ ಹೊಡೆದ್ರೆ, ಅಲ್ಲಲ್ಲ ನಾನು ಹೇಳ್ತೀನಿ, ಹಂಗೆ ಉದ್ದುದ್ದನ್ನೇ ಇಟ್ಕೊಂಡು ಹೊಡೆದ್ರೆ ನಿಂಗೆ ಕೇಳ್ದಷ್ಟು ನಾನು ದುಡ್ಡು ಕೊಡ್ತೀನಿ, ವೇಸ್ಟ್ ಆಗಲ್ಲ.
ಹ್ಞೂ ಅರೆ ವೇಸ್ಟ್ ಆಗುತ್ತಲ್ಲ ಮತ್ತೆ
ಹಾಂ ಹೊಡಿ, ಇದ್ರಲ್ಲಿ ಕೊಡಿ.
ಹಿಂಗ
ಹಾಂ, ನೀನು ಕೇಳ್ದಷ್ಟು ದುಡ್ಡು ಕೊಡೆ, ಹೊಡಿ. ಮುಖ ಯಾಕೆ ಹಂಗೆ ಮಾಡ್ಕೋತೀನಿ?
ಆಯ್ತಲ್ಲ ಅಪ್ಪ, ಇಷ್ಟೊಂದು ಗಟ್ಟಿ ಐತಾ?
ಇನ್ನೊಂದೇನು ಗೊತ್ತಾ, ಆನೆ ಕೆಲ ತುಳಿಸಿದ್ರು ಹೊಡೆದೋಗಲ್ಲ ಅಂತ ಹಂಗೆ ತುಳಿಸು.
ಹೌದಾ?
ಹಾಂ, ಹಂಗಂಗೆ ಅಡ್ಡಾಡ ಹೊಡೆದೋಗುತ್ತೆ ಉದ್ದುದ್ದ.
ಅದೇನೇ ಅದು ಹಿಂಗೆ ಇಟ್ಕೊಂಡು.
ಹಾಂ ಹಾಂ ಹೊಡಿ, ನೀ ಎಷ್ಟು ಅದುಮ್ತಿ ಅದುಮು,
ತಲೆ ಹೊಡಿ.
ಅಯ್ಯಪ್ಪ ಬೇಡ ಸುಮ್ಮನೆ.
ತಲೆ ಹೊಡಿ. ತಲೆ ಹೊಡಿ.
ಎಷ್ಟು ಗಟ್ಟಿಯಲ್ಲಮ್ಮ.
ಹೊಡಿ.
ಏ ತಲೆ ಹೊಡಿದ್ ವೇಸ್ಟ್ ಆಗುತ್ತೆ.
ನೀನು ಅಕಸ್ಮಾತ್ ಹೊಡೆದಿದ್ರೆ ನಾನು ನೀನು ಕೇಳ್ದಷ್ಟು ದುಡ್ಡು ಕೊಟ್ಟಿರುವೆ,
ತಲೆ ಹೊಡಿ.
ಕೊಟ್ಬಿಟ್ಟಿವ್ರಿ.
ಸಾಲ ಮಾಡಾದ್ರೂ ಕೊಟ್ಬಿಡಿವಿ.
ಅಯ್ಯೋ ಅಯ್ಯೋ.
ತಲೆ
ಎಷ್ಟು 1 ಕೋಟಿ ಬೇಕಿತ್ತಾ?
ತಲೆ ಹೊಡಿ.
ನಾನು ತಲೆಯಲ್ಲಿ ಹೊಡಿಬೇಕಂತ ಹೊಡಿ, ತಲೆ ಹೊಡಿ ಸಿಂಗ್ಲಿಕ್ಕೆ ಒಂದೊಂಥರ. ಬೇಡ ಮನೆ ಸ್ನಾನ ಮಾಡಿದ್ದು ಗಲೀಜಾಗುತ್ತೆ, ಬೇಡ.
ಬೇಕು. ಬೇಕು.
ನೀವು ಬೇಕಾದ್ರೆ ಟ್ರೈ ಮಾಡಿ ಗೈಸ್, ಮನೇಲಿ ಹೊಡಿಯೋಕ್ಕಂತೂ ಆಗಲ್ಲ.
ಆಗು.
ನಮ್ಮ ನವಿ ಶಕ್ತಿ ಬಿಟ್ಟೆಲ್ಲ ತೊಳೆದು ಆಗಲಿಲ್ಲ. ಸೌತೆಕಾಯಿ ಹಿಡ್ಕೊಂಡು ಆಡಾಡ್ದಂಗೆ ತಿನ್ನಕ್ಕೆ ಮಾಡಿ ಆಮ್ಲೆಟ್. ನಾವು ಸ್ನಾನ ಮಾಡ್ಕೊಂಡು ಬರ್ತೀವಿ ಅಷ್ಟೊತ್ತಿಗೆ. ಇಲ್ಲಿ ಮಾತಾಡ್ತಿದ್ರೆ ನಮ್ಮ ಖುಷಿ ಏನು ಮಾಡ್ತಿದ್ದೆ ನೋಡಿ ಗೈಸ್, ಬಾತ್ರೂಮಲ್ಲಿ ಹೋಗಿ ಕೂತ್ಕೊಂಡು ಆಟಾಡ್ದು
ನಮ್ಮನೆಯವರು ಆಮ್ಲೆಟ್ ಹಾಕ್ತಾಯಿದ್ದಾರೆ ಫ್ರೆಂಡ್ಸ್. ಫ್ರೆಶ್ ಅಪ್ ಆಗಿ ಬಂದರು, ಇವಾಗ ಆಮ್ಲೆಟ್ ಹಾಕೊಡ್ತಾ ಇದ್ದಾರೆ ನನಗೋಸ್ಕರ. ಅಲ್ಲ ಮುದ್ದು, ಯಾರಿಗೋಸ್ಕರ?
ಪಾಪ ಸುಸ್ತಾಗ್ಬಿಟ್ಟಿದ್ದಾಳಲ್ವಾ, ಇದೊಂದು ಹೆಲ್ಪ್ ಮಾಡಿಕೊಡೋಣ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಟೈಮ್ ಆಯಿತು, ನಾವು ತಿಂದ್ಬಿಟ್ಟು ಮಲ್ಕೋಬೇಕು, ನಿದ್ದೆ ಮಾಡಬೇಕು. ನೈಟ್ ಶಿಫ್ಟು ಬೆಳಗ್ಗೆ ಹೊತ್ತು ಬೇಗ ಎಬ್ಬಿಸ್ತಾರೆ, ಬೇಡಕಂದ್ರೆ ಬೇಗ ಎಬ್ಬಿಸ್ಬಿಡಿ ಅಂತ ಕೇಳಲ್ಲ, ಬೇಗ ಎಬ್ಬಿಸ್ಬಿಟ್ಟು ಮಧ್ಯಾಹ್ನ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತಾಳೆ.
ಇಲ್ಲ, ಬೆಳಿಗ್ಗೆ ಹೊತ್ತು 10:30ಗೆ ಎದ್ದೇಳಿಸ್ತೀನಿ, ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಸಂಜೆ ಮಂಗ್ಕೊಳ್ಳಿ. ಸಂಜೆ ಎಲ್ಲ ಮಧ್ಯಾಹ್ನ.
ಒಂದೊಂದು ದಿನ ಮಧ್ಯಾಹ್ನದ ಗಂಟೆ ಬಿಡ್ತಾಳೆ, ಒಂದೊಂದು ದಿನ ಅದು ಹೇಳೋಕ್ಕಾಗಲ್ಲ, ಇವಳು ಮೂಡ್ ಹೆಂಗಿರುತ್ತೆ ಹಂಗೆ. ಇಬ್ಬರು ಕೆಳಗಡೆ ಗಲಾಟೆ ಮಾಡ್ತಿದ್ರು. ಇವತ್ತಿನ ವೀಡಿಯೋಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀವಿ. Bye bye.
Bye bye.